ರಸ್ತೆಬಬದಿ ಟ್ಯಾಟೂ ಹಾಕಿಸಿಕೊಂಡ ಐವತ್ತೆಂಟು ಮಹಿಳೆಯರಿಗೆ ಎಚ್ ಐ ವಿ ಸೋಂಕು ತಗುಲಿರುವ ಆಘಾತಕಾರಿ ಘಟನೆ ಉತ್ತರ ಪ್ರದೇಶದ ಘಾಜಿಯಾಬಾದ್ನಲ್ಲಿ ನಡೆದಿದೆ. ಈ ಮಹಿಳೆಯರು ಪ್ರಸವಪೂರ್ವ ಪರೀಕ್ಷೆಗೆಂದು ಜಿಲ್ಲಾ ಮಹಿಳೆಯರ ಆಸ್ಪತ್ರೆಗೆ ಭೇಟಿ ನೀಡಿದಾಗ ಎಚ್ ಐ ವಿ ಸೋಂಕು ತಗುಲಿರುವುದು ಪತ್ತೆಯಾಗಿದೆ. ಎಲ್ಲ ಮಹಿಳೆಯರಿಗೂ ಹಚ್ಚೆ ಮೂಲಕ ಎಚ್ ಐ ವಿ ಸೋಂಕು ತಗುಲಿದ್ದು, ಈ ಮಹಿಳೆಯರು ರಸ್ತೆಬದಿ ಹಚ್ಚೆ ಕಲಾವಿದರಿಂದ ಹಚ್ಚೆ ಹಾಕಿಸಿಕೊಂಡಿದ್ದರು. ಹಚ್ಚೆ ಹಾಕಿಸಿಕೊಂಡ ನಂತರದ ದಿನಗಳಲ್ಲಿ ಆರೋಗ್ಯ ಹದಗೆಟ್ಟಿದ್ದು, ಎಚ್ ಐ ವಿ ಲಕ್ಷಣಗಳು ಕಂಡುಬಂದಿವೆ. ಮಹಿಳೆಯರಿಗೆ ಹಚ್ಚೆ ಹಾಕಿದ ಹಚ್ಚೆ ಹಾಕುವ ಕಲಾವಿದೆ ಸೂಚಿಯನ್ನು ಬದಲಾಯಿಸದೆ ಹಲವು ಬಾರಿ ಮರುಬಳಕೆ ಮಾಡಿದ ಕಾರಣದಿಂದ ಎಚ್ ಐ ವಿ ಸೋಂಕು ಹರಡಿದೆ. ಹಲವಾರು ಬಾರಿ ಒಂದೇ ಸೂಚಿಯನ್ನು ಹಚ್ಚೆಗಾಗಿ ಬಳಸಿದ ಕಾರಣ ಅರವತ್ತೆಂಟು ಮಹಿಳೆಯರಿಗೆ ಭಯಾನಕ ರೋಗ ತಗುಲಿದೆ. ಎಚ್ ಐ ವಿ ಸೋಂಕಿಗೆ ಒಳಗಾದ ಅರವತ್ತೆಂಟು ಮಹಿಳೆಯರು ನಾಲ್ಕು ವರ್ಷದಿಂದ ರೋಗದಿಂದ ಬಳಲುತ್ತಿದ್ದಾರೆ. ಎಲ್ಲ ಸೋಂಕಿತ ಮಹಿಳೆಯರು ಸುರಕ್ಷಿತವಾಗಿ ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ಎಚ್ ಐ ವಿ ಹಾಗೂ ಹೆಪಟೈಟಿಸ್ ಸೋಂಕು ಸಾಮಾನ್ಯವಾಗಿ ಸೋಂಕಿತರಿಂದ ಅಸುರಕ್ಷಿತ ಲೈಂಗಿಕ ಸಂಪರ್ಕ ಹಾಗೂ ಸೋಂಕಿತ ರಕ್ತ ವರ್ಗಾವಣೆಯಿಂದ ಹರಡುತ್ತದೆ. ಹಾಗೆಯೇ ಸೋಂಕಿತರಿಗೆ ಬಳಸಿದ ಸೂಜಿಯಿಂದಲೂ ರೋಗ ಉಂಟಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಸೋಂಕನ್ನು ತಡೆಯಲು ಎಚ್ಚರಿಕೆ ಹಾಗೂ ಜಾಗೃತಿ ಅತ್ಯಗತ್ಯವಾಗಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಜಿಲ್ಲೆಯಲ್ಲಿ ಎರಡು ಸಾವಿರದ ನೂರ ಎಪ್ಪತ್ತು ಎಚ್ ಐ ವಿ ಸೋಂಕಿತರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬಹುತೇಕ ಸೋಂಕಿತರು ಹಿಂದುಳಿದ ಪ್ರದೇಶಗಳಲ್ಲಿ ವಾಸಿಸುವರಾಗಿದ್ದಾರೆ ಎಂದು ಗಾಜಿಯಾಬಾದ್ ಜಿಲ್ಲಾ ಆರೋಗ್ಯ ಕೇಂದ್ರದ ವರದಿ ತಿಳಿಸಿದೆ.